ಮಾಗಡಿ ತಾಲೂಕಿನ ರಾಗಿ ನೋಂದಣಿ ಕೇಂದ್ರದಲ್ಲಿ ನೋಂದಣಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ರೈತರ ಪರದಾಟ. ರಾಗಿ ನೋಂದಣಿ ಕೇಂದ್ರ ಸಮಸ್ಯೆಗಳ ಆಗರವಾಗಿದೆ. ಸರ್ವರ್ ಸಮಸ್ಯೆ, ರೈತರು ಎಫ್ಐಡಿ ಮಾಡಿಸಲು ಹೆಬ್ಬೆಟ್ಟು ಕೊಡಬೇಕಾಗಿದೆ. ವಯೋವೃದ್ಧರು, ಅಂಗವಿಕಲರು ನಿಲ್ಲಲು ಸ್ಥಳವಿಲ್ಲ, ಕುಡಿಯಲು ನೀರಿಲ್ಲ, ಊಟದ ವ್ಯವಸ್ಥೆ ಇಲ್ಲ. ಹೋಬಳಿ ಮಟ್ಟದಲ್ಲಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ರಾಗಿ ಖರೀದಿ ನೋಂದಣಿ ಕೇಂದ್ರವನ್ನು ಸ್ಥಾಪಿಸಬೇಕು. ಸರ್ಕಾರ ನೀಡಿರುವ ದಿನಾಂಕವನ್ನು ಇನ್ನೂ ವಿಸ್ತರಿಸಬೇಕು ಎಂದು ರೈತ ಮುಖಂಡ ಹಾಗೂ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಜಂಟಿ ಕಾರ್ಯದರ್ಶಿ ಹನುಮಂತಯ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಬಹುತೇಕ ರೈತರು ತಮ್ಮ ಊರುಗಳಿಂದ ಬರಲು ವಾಹನ ಸೌಲಭ್ಯಗಳಿಲ್ಲ. ಆಟೋ, ಟೆಂಪೋ ಮತ್ತು ಇನ್ನಿತರ ವಾಹನಗಳನ್ನು ಮಾಡಿಕೊಂಡು ಬರಬೇಕಾಗಿದೆ. ಬಂದರೂ ಸಹ ಬಂದ ದಾರಿಗೆ ಸುಂಕವಿಲ್ಲವಂತೆ ಸರ್ವರ್ ಸಮಸ್ಯೆ ಕೇಳಿಕೊಂಡು ವಾಪಸ್ ಹೋಗಬೇಕಾಗಿದೆ. ವಯೋವೃದ್ಧರು ಮತ್ತು ಅಂಗವಿಕಲರು ಬರಲು ಹೇಗೆ ಸಾಧ್ಯ? ಬಂದರೂ ವಾಹನದಲ್ಲಿಯೇ ಮಲಗಬೇಕಾಗಿದೆ. ಇನ್ನಾದರೂ ಇಂತಹ ರಾಗಿ ನೋಂದಣಿ ಕೇಂದ್ರಕ್ಕೆ ಕೃಷಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಭೇಟಿ ನೀಡಿ ಸಮಸ್ಯೆ ಬಗೆಹರಿಸಬೇಕಾಗಿದೆ. ಚುನಾವಣೆಗೆ ಮತ ಹಾಕಲು ರೈತರು ಬೇಕು. ರೈತರ ಸಮಸ್ಯೆಗಳಿಗೆ ಸ್ಪಂದಿಸದಿದ್ದರೆ ಹೇಗೆ ಸಾಧ್ಯ ಎಂಬ ಪ್ರಶ್ನೆ ರೈತರಿಂದ ಬಂದಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರು ಎಚ್ಚೆತ್ತುಕೊಂಡು ಹೆಚ್ಚುವರಿ ರಾಗಿ ನೋಂದಣಿ ಕೇಂದ್ರವನ್ನು ತೆರೆದು ರೈತರಿಗೆ ಅನುಕೂಲ ಮಾಡಬೇಕಾಗಿದೆ ಎಂಬುದು ರೈತರ ಅಳಲಾಗಿದೆ. ಈ ವೇಳೆಯಲ್ಲಿ ಮಂಜುನಾಥ್, ಹನುಮಂತಯ್ಯ, ಕೂಡ್ಲೂರು ವಿಶ್ವನಾಥ್, ಲಕ್ಕೇನಹಳ್ಳಿ ರಾಜಣ್ಣ, ಸೋಲೂರು ಗೋಕುಲ ಕೃಷ್ಣೇಗೌಡ, ಚಿಕ್ಕೇಗೌಡ, ಶಾಂತಮ್ಮ, ಹನುಮಕ್ಕ, ಶಿವಮ್ಮ, ಅಣ್ಣಪ್ಪ, ಗೌರೀಶ್ ಸೇರಿದಂತೆ ಅನೇಕ ರೈತರು ಇದ್ದರು.
ಯಾವುದೇ ಕಾರಣಕ್ಕೂ ರೈತರಿಗೆ ಈ ಈ ಪಟ್ಟಿ ಕಷ್ಟ ಕೊಟ್ರೆ ಬದುಕಕ್ಕಾಗಲ್ಲ.
ನೋಡ್ರಿ, ಊರಿನ ಮೇಲೆ ಅಲ್ಲಿ ಮೂರು ಜನ ಬಿದ್ದಿದ್ರು.
ಆ ದೇಶದಿಂದ ನಮಗೆ ರೈತರಿಗೆ ಒಂದು ಸ್ವಲ್ಪ
ಏನು
ಒಂದೊಂದು ಹೋಬಳಿ ಕೊಟ್ಬಿಟ್ರೆ ಎಷ್ಟೋ ನೆಮ್ಮದಿ ಇರ್ತದೆ. ಅದಕ್ಕೋಸ್ಕರ ನಮ್ಮ ಬಾಲಕೃಷ್ಣಣ್ಣಂಗೆ ಹೇಳಿ ನೀವು ಸಹಕಾರ ಕೊಡ್ಬೇಕು ನಮ್ಗೆ.
ರೈತ ರೈತ ಅಂತಾರೆ, ರೈತರಿಗೆ ಕಷ್ಟ ಈ ಪ್ರಪಂಚ ಯಾವನು ಕೊಡಲ್ಲ ಅನ್ಕೊಡ್ತೀರ. ಕ್ಯೂನಾಗ ನಿಂತ ಜನ ಅಷ್ಟೊತ್ತಾರೆ ಒಂದು ನೂರೈವತ್ತು ಜನ, ಇನ್ನೂರು ಜನ ಇಲ್ಲಿ ಅಲ್ಲಿಂದ ನಿಂತಿತ್ತು.
ಆಮೇಲೆ ರಾಗಿ ಹಾಕತ್ತವು ರಾಗಿ ಹಾಕತ್ತವು ಮೂರು ರಾತ್ರಿ ಮನಿಕಬೇಕು ಥಂಡಿಲಿ ನೆಗಡಿ ಎತ್ತಿ ನಮಗೆ ಗ್ಯಾನ್ ಕೆಟ್ಟೋಯ್ತದೆ.
ಅಲ್ಲಿಂದ ಬಂತ, ಅಲ್ಲಿಂದ ಊಟ ತಿಂಡಿ ಇಲ್ಲ, ಕುಡಿಯೋಕೆ ನೀರಿಲ್ಲ, ಮೂರು ಜನ ತಲ್ಸುಟ್ ಬಿದ್ದರು. ಅವ್ರು ತಗೊಂಡೋದ್ರು.
ಈಗ ಯಾರೋ ಪುಣಾತ್ಮ ಪಾಪ ಇಟ್ಕೊಂಡ.
ಈಗ ಯಾರ ಪುಣಾತ್ಮ ತಗೊಂಬಂದು ನೀರು ಕೊಟ್ಟವನೆ? ಇದ ಸರ್ಕಾರ ಮಾಡ್ತಾ ಇರೋ ರೂಲ್ಸು ಬಡವ್ರಿಗೆ. ಒಬ್ಬ ರೈತ ಅಂದ್ರೆ ಏನು ತಿಳ್ಕೊಂಡವ್ರು?
ಅಲ್ಲ ಏ ಅಲ್ಲ ಏನಾಗ್ಬೇಕು ಹೇಳಿ ನಿಮ್ಗೆ ಇವಾಗ?
ನಮ್ಗೇನಿಲ್ಲ, ಶುದ್ಧವಾಗಿ ರೈತನಿಗೆ ಪ್ರತಿಯೊಂದು ವ್ಯವಸ್ಥೆ ಕರೆಕ್ಟಾಗಿ ಇರ್ಬೇಕು. ಇಲ್ಲಿ ಬಂದರೆ.
ಹಾ.
ಎಲ್ ಅವನ ಹೋಬ್ಳಿಲಿ ಬಿಟ್ಟರು ಸಾಕು.
ಅವ ನಾಡ್ ಕಚೇರಿಗೆ ಅವ ಹೋಬ್ಳಿಗೆ
ಈ ಥರ ಕಷ್ಟ ಕೊಡ್ಬೇಕನ್ರಿ ಬೆಳೆದು ರಾಗಿನ.
ಅಲ್ಲೇ ಎಫ್ ಎಫ್ I D ಕೊಡ್ತಾರಲ್ಲ, ಅಲ್ಲೇ ನಮಗೆ ಇಷ್ಟಾಗಿ ಇಷ್ಟು ಹಾಕು ಅಂತ ಕೊಡೋಕ್ಕಾಗಲ್ವಂತ?
ಅದು ಒಂದೊಂದು ಸತಿ ಏನು ಬರೋಲ್ಲ, ಒಬ್ಬೊಬ್ಬ ಒಂದೊಂದು ರೂಲ್ಸು. ಈಗ ಬರ ಈಗ ಸರಿ ಇಲ್ಲ ಅಂತಾನೆ, ಅವು ಬರ ಸರಿ ಇಲ್ಲ ಅಂತಾನೆ, ನೀವು ಹೋಗ ಬೆಳಿಗ್ಗೆ ಬಾ ಅಂತಾನೆ. ಇದೆಲ್ಲ ನ್ಯಾಯನ ಸರ್ಕಾರ?
ಈಗ ವಯಸ್ಸಾದವ್ರನ್ನೆಲ್ಲ ಕರ್ಕೊಂಬಂದು ನಾವು ಇಲ್ಲಿ ಮಾಡ್ಸಕ್ಕಾಗ್ತದ?
ಹಾಂ, ಈಗ ಯಾರೋ ಒಬ್ಬ ಬರಲ್ಲ, ಅವ್ನು ಮಾಡೋಕ್ಕಾಗಲ್ಲ, ಅವ್ನ ಗಾಡೀಲಿ ಕರ್ಕೊಂಬರ್ಬೇಕು. ಅವತ್ತಾದ್ರೂ ಕೆಲಸ ಆಯಿತು ಇಲ್ಲ. ಒಂದೊಂದು ಗಳಿಗೆನೂ ರೈತರಿಗೆ ಪರವಾ ಬಹಳ ಬೇಡಿಕೆ ಐತೆ. ದನ ಕಟ್ಟೋರು ಇರಲ್ಲ, ಮೇಕೆ ಕಟ್ಟೋರು ಇರಲ್ಲ, ಉಂಟ್ರೋರು ಇರಲ್ಲ,
ಯಾಕೆ ನಿಮಗೆ ಒಂದು ಸ್ಲಿಪ್ ಕೊಟ್ಟಿದ್ದು ದಿವಸ ಬನ್ನಿ ಅಂತ ಹೇಳಲ್ವಾ?
ಇಲ್ಲ ಇಲ್ಲ, ಆ ಥರ ಇಲ್ಲ.
ಆ ಥರ ಯಾವುದೂ ಇಲ್ಲ. ಯಾವ್ದು ಕರೆಕ್ಟ್ ಆಗಿದೆ.
ಮೂವತ್ತೊಂದಕ್ಕೆ ಲಾಸ್ಟ್ ಅಂದ್ರು,
ಹಾಂ
ಇವಾಗ ಮೂವತ್ತು ಈ ತಿಂಗಳಿಂದ ಪೂರ್ತಿ ಅಂತ ಬಿಟ್ಟವ್ರೆ ಅಂತ ಸರ್ಕಾರ ಹೇಳ್ತದ.
ಅದಕ್ಕೆ ಬಂದ್ಬಿಡೋರು.
ಹ್ಞೂ
ತೆಗ್ದೇ ತನ್ನಡ್ದಿ ಸಿಂಗೀಜ್ಗೆ.
ಓಲಿ ಹೊಲ ಕುಯ್ದಿದ್ದೀರಾ?
ಹಾಂ, ಕುಯ್ಯೋರು ಕುಯ್ತಲೇ ಅವ್ರೆ, ಕುಯ್ಯೋರು ಕುಯ್ತಲೇ ಅವ್ರೆ, ಇನ್ನೂ ಅದೇನು ರೆಡಿ ಆಗಿಲ್ಲ.
ಹೊಲ ಕುಯ್ದು ಕಟ್ಟಿದ್ದೀರಾ? ಹ್ಞೂ
ಈ ತಿಂಗಳ ಲಾಸ್ಟ್ ಅಂತಾರಲ್ಲ, ಕುಯ್ಯೋರ್ ಗತಿ ಏನಾಗ್ಬೇಕು? ಅವಾಗ ಏನಾಗ್ಬೇಕು ಹೇಳಿ?
ಸ್ವಾಮಿ, ಎಷ್ಟೋ ಜನಕ್ಕೆ ಇನ್ನೂ ಗೊತ್ತೇ ಇಲ್ಲ.
ಹ್ಞೂ
ಇವ್ರಿಗೆ.
ಸರ್, ಇಲ್ಲಿ ರೈತ ಸಂಪರ್ಕ ಕೇಂದ್ರ ಅನ್ನೋದು ಹೋಗಿ ಈಗ ಬೇರೆ ರೀತಿ ಅಪಾರ್ಥಕ್ಕೆ ಕಾರಣ ಆಗೋಗ್ಬಿಟ್ಟಿದೆ. ನಮ್ಮ ಮಾಗಡಿ ತಾಲೂಕಿನಲ್ಲಿ ಐದು ಹೋಬ್ಳಿ ರೈತರು ಬಂದು ರಾಗಿ ನೋಂದಣಿ, ರಾಗಿ ಹಾಕ್ಸ್ಕೊಳ್ಳೋಕ್ಕೆ ನೋಂದಣಿಗೋಸ್ಕರ ಕ್ಯೂನಲ್ಲಿ ಬೆಳಿಗ್ಗೆ ಎಂಟು ಗಂಟೆ ಇಲ್ಲ, ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಬಂದು ಕ್ಯೂ ನಿಂತವ್ರೆ. ತಿರುಮಲಿ ತಕನೂ ಕ್ಯೂ ನಿಂತಿದೆ. ಕುಡಿಯೋಕೆ ನೀರಿಲ್ಲ, ತಿನ್ನಕ್ಕೆ ಊಟ ಇಲ್ಲ. ಎಲ್ಲ ವಯಸ್ಸಾದಂಥ ಜೀವಿಗಳು ಅನಾರೋಗ್ಯದಿಂದ ಬ ಬಳಲ್ತಾ ಇದ್ದಾರೆ. ಸರ್ಕಾರ ಆದೇಶ ಮಾಡದೆ ಏನು ತಮ್ಮು ಕೊಡಬೇಕು, F I D number Aadhaar card ತಗೊಂಡಿದ್ರೆ ಸಾಕಾಗಿದೆ. ಯಾಕೆ ಅದರಲ್ಲೇ ಕಳ್ತನ ಮಾಡೋಣ ಬಂದು ದೇಶದಿಂದ ಬಂದು ಕಳ್ತನ ಮಾಡಲ್ಲ. ತಮ್ಮು ಆರೋಗ್ಯ ಕೆಟ್ಟಿರ್ತಕ್ಕಂಥವ್ರು ಅವ್ರನ್ನ ಕಾರಲ್ಲಿ ಎಣ ಥರ ಹಾಕೊಂಬಂದು ಇವತ್ತಿನ ದಿವಸ ಅಲ್ಲಿ ತಮ್ಮ ಕೊಡುವಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಯಾಕೆಂದ್ರೆ ಆಧಾರ್ ಕಾರ್ಡ್ ಪ್ರತಿಯೊಂದಕ್ಕೂ ಲಿಂಕ್ ಆದಮೇಲೆ ಅವ್ರ ಆಧಾರ್ ಕಾರ್ಡ್ ಅವ್ರ ಅಕೌಂಟ್ಸು ಪ್ರತಿಯೊಂದು ದಾಖಲೆ ಇದ್ದಾಗ ಆ ತಮ್ಮ ಕೊಡ್ತಕ್ಕಂಥದ್ದು ಎಷ್ಟು ಸರಿ? ಇದಕ್ಕೆ ಜನಗಳು ತುಂಬ ತೊಂದರೆ ಆಗಿದೆ ಸರ್ ರೈತರಿಗೆ. ಆಮೇಲೆ ಐದು ಹೋಬಳಿಯನ್ನು ತಂದು ಒಂದೇ ಕಡೆ ಕೂಡ ಹಾಕಿರೋದ್ರಿಂದ ಜನಗಳಿಗೆ, ರೈತರುಗಳು ಬರೋಕ್ಕೂ ಹೋಗೋಕ್ಕೂ ತೊಂದರೆಗಳಾಗ್ತದೆ.
ಒಂದೇ ಕಡೆ ಕೂಡ ಹಾಕೋದ್ರಿಂದ.
ಆಯಾ ಹೋಬಳಿ ಒಳಗೆ ರೈತ ಸಂಪರ್ಕಕ್ಕೆ ಇದ್ದಾವೆ, ತೋಟಗಾರಿಕೆ ಇಲಾಖೆಯರಿದೆ. ಈಗ ತೋಟಗಾರಿಕೆ ಇಲಾಖೆಯವರು ಕೇಳಿದ್ರೆ ತಹಸೀಲ್ದಾರ್ ಸಾಹೇಬ್ರನ್ನ ವಿಚಾರಿಸಿ ಅಂತಾರೆ. ತಹಸೀಲ್ದಾರ್ ಸಾಹೇಬ್ರನ್ನ ನಾವ್ ಯಾಕೆ ವಿಚಾರಿಸ್ಬೇಕು? ಇವಾಗ ಅಗ್ರಿಕಲ್ಚರ್ ಏನಿದೆ ತೋಟಗಾರಿಕೆ ಇಲಾಖೆಗೆ ಬರ್ತದೆ, ಅವರೇನೆ ಐದು ಕೌಂಟ್ರ್ ಮಾಡ್ಲಿ, ಪ್ರತಿಯೊಂದು ಹೋಬಳಿಗೂ ಒಂದೊಂದು ಕೌಂಟ್ರ್ ಕೊಡ್ಲಿ.
ಕೃಷಿ ಇಲಾಖೆಯವ್ರು ಮಾಡ್ಲಿ ಬಿಡ್ರಿ, ಏನ್ ಕಿರ್ತಾರೆ?
ಪ್ರತಿ ಕೃಷಿ ಇಲಾಖೆಯವರು ಏನ್ ಕಿದ್ದಾರೆ ಅದಕ್ಕೊಂದು ಡಿಪಾರ್ಟ್ಮೆಂಟ್ ಅಂತ ಇದ್ಮೇಲೆ ಅದಕ್ಕೆ ಸರ್ಕಾರದಿಂದ ತೆರಿಗೆಯನ್ನ ಅಲ್ಲ ಅಧಿಕಾರಿಗಳು ಅಲ್ಲಿ ಕುಂತಿರ್ಬೇಕಾದ್ರೆ ನೋಡಿ, ಇಲ್ಲಿ ಮಾಗಡಿಲಿ ಹೋಗಿದೆ ತೋಟಗಾರಿಕೆ ಇಲಾಖೆ ಒಳಗೆ ಏಳೆಂಟು ಜನ ಅಧಿಕಾರಿಗಳವ್ರೆ, ಆರಾಮಾಗಿ ಕುಂತಾರವರು, ಅವ್ರಿಗೇನ್ ತೊಂದರೆ ಇಲ್ಲ. ಯಾಕೆ ಅಂತಂದ್ರೆ ರೈತರಿಂದ ಏನು ಹೋಗ್ಬೇಕೋ, ಟ್ಯಾಕ್ಸ್ ಹೋಗ್ಬೇಕೋ, ಇನ್ನೊಂದು ಹೋಗ್ಬೇಕೋ, ಸರ್ಕಾರದಿಂದ ಅನುದಾನ ಹೋಗ್ಬೇಕೋ ತಗೊಂತಾರೆ, ಆರಾಮಾಗಿದ್ದಾರೆ. ಇಲ್ಲಿ ರೈತರುಗಳು ಬಹಳ ಅನಾನುಕೂಲ ಆಗಿದೆ. ಆಮೇಲೆ ಸಾಲದಕ್ಕೆ ಒಂದನೇ ತಾರೀಕಿಂದ ನೆಲಮಂಗಲ ಕ್ಷೇತ್ರದಲ್ಲಿ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕಿಂದ ಡೇಟ್ ಕೊಟ್ಟವ್ರೆ. ಇಲ್ಲಿ ಹದಿನೈದನೇ ತಾರೀಕಾದ್ರೂ ಓಪನ್ ಆಗಿರ್ಲಿಲ್ಲ. ಈಗ ಮೂವತ್ತನೇ ತಾರೀಕು ಅಂತ ಲಾಸ್ಟ್ ಡೇಟ್ ಹಾಕ್ಬಿಟ್ಟಿದ್ದಾರೆ, ಬೋರ್ಡ್ ಹಾಕಿದ್ದಾರೆ. ಬೋರ್ಡ್ ಹಾಕಿದಾಗ ರೈತರುಗಳಿಗೆ ಕ್ರಿಸ್ಮಸ್ ಇಪ್ಪತ್ತೈದನೇ ತಾರೀಕು ಬರ್ತದೆ, ಒಂದು ಭಾನುವಾರ ಬರ್ತದೆ, ಎರಡು ದಿವಸ ಹೋಯ್ತು, ಇನ್ನು ಇರೋದು ಐದು ದಿವಸ. ಐದು ದಿವಸದೊಳಗೆ ಲಕ್ಷಾಂತರ ಜನ ರೈತರುಗಳಿದ್ದಾರೆ. ಅವ್ರು ಬಂದು ಯಾವಾಗ ರೈತ ಸಂಪರ್ಕ ಕೇಂದ್ರದಲ್ಲಿ ಆ ತಮ್ಮ ಕೊಟ್ಟು ಮತ್ತೆ ಆಧಾರ್ ಕಾರ್ಡ್ ಕೊಟ್ಟು ಎಫ್ ಡಿ ನಂಬರ್ ಕೊಟ್ಟು ಎಷ್ಟು ಅವ್ರಿಗೆ ಕೊಡ್ತಕ್ಕಂಥ ಹತ್ತು ಮೂಟೆ ರಾಗಿ ಹಾಕೋಕ್ಕೆ ಬೆಳಗಿನ ಸಾಯಂಕಾಲ ತನಕ ಇಲ್ಲಿ ಕಾಯ್ಕೊಂಡು ಕೂತ್ಕೊಂಡು ಕುಂತಿದ್ದು ದನ ಕರುಗಳೆಲ್ಲ ಬಿಟ್ಟು ಬಸ್ಗಳು ಸಿಗಲ್ಲ ಸಾಯಂಕಾಲ ಹೋಗೋವಾಗ. ಇಂಥ ಸಮಸ್ಯೆ ಆಗಿದೆ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಕೃಷಿ ಇಲಾಖೆ ಆಗಿರಲಿ, ತಹಸೀಲ್ದಾರ್ ಆಗಿರಲಿ, ಸಂಬಂಧಪಟ್ಟಂಥ ಎಮ್ ಎಲ್ ಎ ಆಗಿರಲಿ ಅಥವಾ ಕೃಷಿ ಸಚಿವರೇ ಆಗಿರಲಿ, ದಯಮಾಡಿ ಇದನ್ನ ನೋಡ್ಕೊಂಡು ಬಂದು ಈಗೇನು ಜನಗಳಿಗೆ
ಹೋದ್ನೇ ಸಾರಿ.
ಡೇಟ್ಗೆ ಇನ್ನೊಂದು ದಿವಸ ಬೇರೆ ಬರಬೇಕು, ಇನ್ನೊಂದು ಡೇಟ್
ಡೇಟ್ನ ಇನ್ನೊಂದು ಡೇಟ್ ಮುಂದೆ ಮಾಡಬೇಕು,
ಸಮಯ ವಿಸ್ತರಣೆ, ಸಮಯ
ಬರಬೇಕು. ಹಾಂ,
ಮುಂದುವರಿಸ್ಬೇಕು, ಅವರು ಡೇಟ್ ಮುಂದುವರಿಸ್ಬೇಕು. ಇವಾಗ ಜನಗಳಲ್ಲಿ ರೈತರದಲ್ಲಿ ಆತಂಕ ಆಗಿರೋದು ಏನಂತಂದ್ರೆ ಬರೀ ನಾಲ್ಕು ದಿವಸ ಇದೆ, ಇನ್ನು ನಾಲ್ಕು ದಿವಸದಲ್ಲಿ ನಾವು ಹೆಂಗೆ ಹಾಕಕ್ಕಾಗ್ತದೆ ಅಂತ ಹೇಳ್ಬಿಟ್ಟು ಒಬ್ಬರ ಮೇಲೆ ಒಬ್ಬರು ಬಿದ್ದು ಒದ್ಲಾಡ್ತಾರೆ.
ಸಮಯ ವಿಸ್ತರಣೆ ಮಾಡಿ.
ಇವಾಗ ರೈತರುಗಳು ಕಿತ್ತಾಡಂಥ ಪರಿಸ್ಥಿತಿ ತಂದಿಕ್ಕಿದ್ದೇನೆ ಈ ಸರ್ಕಾರ.
ಓಕೆ.
ಇದು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕಾನೂನುಗಳು ತಂದು ಮಾಡ್ತಕ್ಕಂಥದ್ದು ಒಳ್ಳೆಯದು. ದಯಮಾಡಿ ಐದು ಹೋಬಳಿನೂ ಕೂಡ ಒಂದೊಂದು ಕೌಂಟ್ರ್ ಓಪನ್ ಮಾಡಿ ಅಲ್ಲೇನು ರೈತರುಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮೆಲ್ಲ ರೈತರ ಪರವಾಗಿ ನಿಮ್ಮ ಕೈ ಮುಗಿದು ಕೇಳ್ತೀನಿ. ಈ ಮಾಹಿತಿನ ಸಂಬಂಧಪಟ್ಟಂಥ ಇಲಾಖೆ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು ಬರಬೇಕು, ಈ ಕ್ಷೇತ್ರದ ಬಾಲಣ್ಣ ಅವ್ರಿಗೂ ಕೂಡ ಇದನ್ನ ಗಮನಕ್ಕೆ ತರಬೇಕು ಅಂತಕ್ಕಂಥದ್ದು ನಾನು ನನ್ನ ಅಭಿಪ್ರಾಯ ಸರ್.
ತಮ್ಮ ಹೆಸರು ಸರ್?
ಮತ್ತಷ್ಟು ಸಮಯ ವಿಸ್ತರಣೆ ಮಾಡಿಕೊಡಿ
ನಿಮ್ಮ ಹೆಸರು ಹೇಳಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಯ್ಯ ಅಂತ ಅಂದ್ಬಿಟ್ಟು ಲೆಕ್ಕೆನಹಳ್ಳಿ ಪಂಚಾಯಿತಿ ಮೆಂಬರು.
ಸರ್.
Thank you.
ಸಮಯ.
ಓಕೆ.